Hi hello friends, welcome to my YouTube channel. ನಾನಿವತ್ತು ಸಿಂಪಲ್ಲಾಗಿ ಬೇಳೆ ಮತ್ತು ನುಗ್ಗೆಕಾಯಿ ಹಾಕಿ ಹೇಗೆ ಬೇಳೆ ಸಾಂಬಾರು ಮಾಡೋದನ್ನು ಅಂತ ಹೇಳ್ಕೊಡ್ತಾಯಿದ್ದೀನಿ. ಯಾಕಂದರೆ ಎಲ್ಲರೂ ಮಾಡೋ ರೀತಿಲೇ ನಾನು ಮಾಡೋದು, ಬಟ್ ನಾವು ಯೂಸ್ ಮಾಡೋವಂತಹ ಖಾರದ ಪುಡಿ ಎಲ್ಲ ಒಂದೇ. ಬೇಳೆ ಸಾರಿಗೂ ಅದೇ, ಮಟನ್ ಸಾಂಬಾರಿಗೂ ಅದೇ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆಕಾಳು, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಕೂಗಿಸ್ಕೊಳ್ಳೋಣ. ಎಣ್ಣೆ ಯಾಕೆ ಅಂತಂದರೆ ಬೇಳೆಕಾಳು ಬೇಗ ಬೇಯಲಿ ಅಂತಷ್ಟೇ. ಇನ್ನೊಂದಕ್ಕೆ ಖಾರಕ್ಕೆ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೇಳೆ ಸಾರು, ನಮ್ಮ ಹತ್ರ ಇರೋದೊಂದೇ ಖಾರದ ಪುಡಿ, ಆ ಖಾರದ ಪುಡಿನೇ ಹಾಕ್ಕೊಂಡು ಆಡಿಸ್ಕೊಳ್ಳೋಣ. ಇನ್ನೊಂದು ಕುಕ್ಕರಲ್ಲಿ ನುಗ್ಗೆಕಾಯಿ ಹಾಕ್ಕೊಂಡು ಕೂಗಿಸ್ಕೊಂಡಿರೋಂತಹ ಬೇಳೆಕಾಳು ನೀರು ಹಾಕ್ಕೊಳ್ಳೋದ. ನಂತರ ಅದಕ್ಕೆ ಖಾರ ಆಡಿಸ್ಕೊಂಡಿರ್ತೀವಲ್ಲ, ನಮ್ಗೆ ಎಷ್ಟು ಬೇಕಷ್ಟು ನೀರು ಪ್ರಮಾಣದಲ್ಲಿ ಖಾರನ ರೆಡಿ ಮಾಡಿಕೊಂಡು ನಂತರ ಅದಕ್ಕೆ ರುಚಿ ಹಾಕಿ ಒಂದು ಕೂಗು ಕೂಗಿಸ್ಕೋಬೇಕು. ಒಂದು ಕೂಗಲ್ಲ, ಎರಡು ಕೂಗು ಕೂಗಿಸ್ಕೊಳ್ಳಿ. ನಂತರ ಅದು ಕುದಿದ ಮೇಲೆ ಇಲ್ಲಿ ಪಕ್ಕದಲ್ಲಿ ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಟೊಮೊಟೊ ಜಾಸ್ತಿ ಹಾಕಿರ್ತೀವಲ್ಲ, ಸೊ ಅದರಿಂದ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳೋಣ. ಅದು ಹಾಕೊಂಡ ನಂತರ ಅದ್ರ ಒಳಕ್ಕೇ ಸ್ವಲ್ಪ ಒಂದೆರಡು ಸೌಟಷ್ಟು ಸಾಂಬಾರನ್ನ ಹಾಕಿ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಸ್ವಲ್ಪ ರಸ ಹಿಡಿಬೇಕಲ್ಲ. ಅದನ್ನು ತೆಗೆದು ಮತ್ತೆ ಆ ಕುಕ್ಕರ್ ಒಳಕ್ಕೆ ಹಾಕಿ, ಸಾಂಬಾರು ಒಳಕ್ಕೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಯಾಕಂದರೆ ಅದ್ರ ಘಮ ಸಾಂಬಾರಿಗೆಲ್ಲ ಆಗಬೇಕಲ್ಲ, ಅದಕ್ಕೋಸ್ಕರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನಷ್ಟು ಇದೇ ಥರ ವೀಡಿಯೋಗಳು ಬೇಕಾದರೆ ಕಮೆಂಟ್ ಮಾಡಿ ಹಾಗೂ ನನಗೂ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.